ಜಮಖಂಡಿ ಶಹರ ಠಾಣೆ ಹಾಗೂ ಜಮಖಂಡಿ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾಗಿದ್ದ ಅಂದಾಜು ಹತ್ತು ಲಕ್ಷ ಮೌಲ್ಯದ ವಿವಿಧ ಕಂಪನಿಯ ಇಪ್ಪತ್ತೆರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳುವುದರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇದೇ ಜೂನ್ ಒಂಬತ್ತರಂದು ಜಮಖಂಡಿಯ ಕೋಷ್ಠಿ ಗಲ್ಲಿ ನಿವಾಸಿ ಅಪ್ಪಾಸಾಹೇಬ್ ಶಿವಮೂರ್ತಿ ಬಿರಾದಾರ್ ಎಂಬುವವರು ನಗರದ ಕುಂಚನೂರು ಸರ್ಕಲ್ ಹತ್ತಿರ ಇರುವ ರೇಣುಕಾ ಬಾರ್ ಮುಂದೆ ತನ್ನ ಕಪ್ಪು ಬಣ್ಣದ ಹೀರೋ ಸ್ಪ್ಲೆಂಡರ್ ಪ್ಲಸ್ ಕಂಪನಿಯ ದ್ವಿಚಕ್ರ ವಾಹನ ಕಳುವಾಗಿರುವ ಬಗ್ಗೆ ಲಿಖಿತ ದೂರು ದಾಖಲಿಸಿದರು. ದೂರಿನ ಮೇರೆಗೆ ಜಮಖಂಡಿ ಶಹರ ಪೊಲೀಸ್ ಠಾಣೆಯ PSI Siddharth Goyal, ಪೊಲೀಸ್ ಅಧೀಕ್ಷಕ ಮಹಾಂತೇಶ್ವರ್ ಜಿದ್ದಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಎಸ್ ರೋಷನ್ ಜಮೀರ್, ಡಿಎಸ್ಪಿ ಜಮಖಂಡಿ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಮಲ್ಲಪ್ಪ ಡಿ ಮಡ್ಡಿ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಅನಿಲ್ ಕುಂಬಾರ್, ಎನ್ಕೆ ಕಾಜ್ಗಾರ್, ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕದ್, ಸಿದ್ದು ಕಲಾರೆ, ನಾಗರಾಜ್ ಬಿಸಲದಿನ್ನಿ, ಶಂಕರ್ ಆಸಂಗಿ, ಐಎಂ ಪೆಂಡಾರಿ, ರಾಜಶೇಖರ್ ಮನಗೂಳಿರವರನ್ನೊಳಗೊಂಡ ತಂಡ ರಚನೆ ಮಾಡಿ ಶೋಧ ಕಾರ್ಯ ನಡೆಸಿ ಆರೋಪಿಯನ್ನ ಬಂಧಿಸಿದ್ದಾರೆ. ಸದ್ಯ ಬಂಧಿತ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಆತನ ಬಳಿ ಇದ್ದ ಇಪ್ಪತ್ತೆರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಸಕ್ರಿಯವಾಗಿ ಕಾರ್ಯಾಚರಣೆ ಮಾಡಿರುವ ಪೊಲೀಸರ ಕಾರ್ಯವೈಖರಿಯನ್ನ ಶ್ಲಾಘಿಸಿ ಸೂಕ್ತ ಬಹುಮಾನವನ್ನ ಘೋಷಿಸಲಾಗಿದೆ ಎಂದು ಪಿಎಸ್ಐ ಸಿದ್ಧಾರ್ಥ್ ಗೋಯಲ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Uday Hosmani, K M M Kannada News, Jamkhandi.